Gagana ಮತ್ತೆ Drone prathapa ಅವರು ಈಗ ಸದ್ಯಕ್ಕೆ ಭರ್ಜರಿ ಬ್ಯಾಚುಲರ್ಸ್ ನಲ್ಲಿ ತುಂಬಾ ಚೆನ್ನಾಗಿ ಕಂಗೊಳಿಸುತ್ತಿದ್ದಾರೆ. ಇದೀಗ ಈ ವಾರ ಮಿಸ್ ಮಾಡದೆ ಎಲ್ಲರೂ ಕೂಡ ನೋಡ್ಲೇಬೇಕು. ಯಾಕೆಂದ್ರೆ ರಾಮಾಚಾರಿ ಸಿನಿಮಾ ಗೊತ್ತಿದೆ ಅಲ್ವಾ, ತುಂಬಾ ಚೆನ್ನಾಗಿ ವಿಷ್ಣುವರ್ಧನ್ ತುಂಬಾ ಚೆನ್ನಾಗಿ ರವಿ ಸರ್ ಅವರು ಕಾಣಿಸ್ಕೊಳ್ತಾರೆ. ರವಿ ಸರ್ ಮತ್ತೆ ಮಾಲಾಶ್ರೀ ಅವರ ಒಂದು ಕಾಂಬಿನೇಷನ್ ಸೂಪರ್ ಡೂಪರ್ ಹಿಟ್ ಆಗಿತ್ತು. ಅದೇ ರೀತಿಯ ಒಂದು ಪಾತ್ರವನ್ನ ಇದೀಗ Drone prathapa ಮತ್ತೆ Gagana ಅವರು ಮಾಡ್ತಾ ಇದ್ದಾರೆ. Drone prathapa ಅವರು ರವಿ ಸರ್ ರಾಮಾಚಾರಿಯಾಗಿ ಕಾಣಿಸ್ಕೊತಾ ಇದ್ದಾರೆ. ಇನ್ನ ಮಾಲಾಶ್ರೀ ಪಾತ್ರವನ್ನ Gagana ಅವರು ನಿಭಾಯಿಸ್ತಾ ಇದ್ದಾರೆ. ಸೊ ಇದರಲ್ಲಿ ತಾಳಿ ಕಟ್ಟುವಂತ ಒಂದು ದೃಶ್ಯಾವಳಿಗಳು ಕೂಡ ಬರುತ್ತೆ. ರವಿ ಸರ್ ಅವರು ಕೂಡ ನೋಡಿ ಫುಲ್ ಇಂಪ್ರೆಸ್ ಆಗ್ತಾರೆ. ಸೇಮ್ ನನ್ನಾಗೆ ಮಾಡಿದೆ ಕಣೋ, ಚೆನ್ನಾಗಿ ಗೆಟಪ್ ಅಂತೂ ಎಲ್ಲವೂ ಕೂಡ ತುಂಬಾನೇ ಸೂಟ್ ಆಗುತ್ತೆ. ಮತ್ತೆ ಈ ರೀತಿ ಬುದ್ಧಿ ಪೆದ್ದನ ರಥ ತರ ಮಾಡೋದು ತುಂಬಾನೇ ಕಷ್ಟ, ನೀನು ಅದನ್ನ ನಿಭಾಯಿಸಿದೆ, ತುಂಬಾನೇ ಚೆನ್ನಾಗಿತ್ತು, ನನಗಂತೂ ಇಷ್ಟ ಆಯ್ತು ಅಂತ ರವಿ ಸರ್ ಅವರು ಮೆಚ್ಚುಗೆ ಮಾತನ್ನ ತಿಳಿಸಿ ಚಪ್ಪಾಳೆ ತಡ್ತಾರೆ. Drone prathapಗೆ ಖುಷಿಯ ಖುಷಿ ರವಿ ಸರ್ ಇಂದ ಒಂದು ಕಾಂಪ್ಲಿಮೆಂಟ್ಸ್ ಅನ್ನ ಪಡೆದುಕೊಂಡಿರೋದಕ್ಕೆ. Gagana ಮತ್ತೆ Drone prathapa combination ತುಂಬಾ ಚೆನ್ನಾಗಿ ಈ ಒಂದು ಶೋನಲ್ಲಿ ವರ್ಕ್ ಆಗ್ತಾ ಇದೆ. ನೋಡ್ಬೇಕು ನಿಜಕ್ಕೂ ಕೂಡ Prathapa ಅವರು ಗೆಲ್ತಾರ, ಏನ್ ಕತೆ ಆಗುತ್ತೆ ಅಂತ. ಒಟ್ಟಿನಲ್ಲಿ ಇವರ ಒಂದು ಜೋಡಿಗೆ ಜಾಸ್ತಿ ಟಿ ಆರ್ ಪಿ ಕೂಡ ಸಿಗ್ತದೆ. ಎಲ್ಲರೂ ಕೂಡ ನೋಡಿ ಇಷ್ಟಪಡ್ತಾ ಇದ್ದಾರೆ, ಮೆಚ್ಚುಗೆ ಮಾತನ್ನು ಕೂಡ ತಿಳಿಸ್ತಾ ಇದ್ದಾರೆ. ನಿಮಗೂ ಕೂಡ ಇಷ್ಟನ ಈ ಒಂದು Drone prathapa ಮತ್ತೆ Gagana ಜೋಡಿ? ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸೂಪರ್ ಡೂಪರ್ ವೈರಲ್ ಹಿಟ್ ಆಗಿದೆ ಅಂತ ಹೇಳ್ಬೋದು ಈ ಒಂದು ಪೇರ್.